ನಮಸ್ಕಾರ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ನೋಡಿದ್ರಲ್ಲ, ಲಕ್ಷ್ಮೀ ಜೀವನನೂ ಸರಿ ಹೋಯ್ತು. ವಿಚ್ಛೇದನ ಕೊಡಿಸಿ ಅವಳನ್ನು ಮನೆಗೆ ಕರ್ಕೊಂಡು ಹೋಗಿ ಶಾರದಾಗೂ ಎರಡು ಗಂಡು ಮಕ್ಕಳಾಗಿತ್ತು. ಈಗ ಎಲ್ಲ ಇಪ್ಪತ್ತ ವರ್ಷದ ನಂತರ ಅಂತ ತಗೋತಾ ಇದ್ದೀವಿ. ಇಪ್ಪತ್ತು ವರ್ಷದ ನಂತರ ಅಂತ ಆದಮೇಲೆ ಈಗ ಶಾರದಾನ ಎರಡು ಗಂಡು ಮಕ್ಕಳು ದೊಡ್ಡವಾಗಿರ್ತಾವೆ ಮತ್ತು ಲಕ್ಷ್ಮಿನೂ ದೊಡ್ಡಕ್ಕಿರ್ತಾಳೆ. ಮುಂದಿನ ಕತೆ ನಿಮ್ಗೆ ನೋಡ್ತಾ ನೋಡ್ತಾ ಎಲ್ಲ ಗೊತ್ತಾಗತ್ತೆ. ಬನ್ನಿ ನೋಡೋಣ. ಇದು ನಮ್ಮ ಶಾರದಾನ ಮನೆ. ಬನ್ನಿ ಒಳಗೆ ಹೋಗೋಣ. ಶಾರದಾ, ಶಾರದಾ. ಯಾರು? ನಾನವ, ನಿಮ್ಮ ಅವ್ವ ಸುಶೀಲವ್ವ. ಯವ್ವ, ಅಲ್ಲೇ ನಿಂತು ಕರೆಯತ್ತೀರ ಬೇ, ಬಾ ಒಳಗೆ. ಯವ್ವ, ಏನ್ ಮಾಡಕತ್ತಿ ಬೇ? ಇಲ್ಲಿ ನಿಂತು ಯಾಕೆ ಕರೆಯಕತ್ತಿ? ಇಲ್ಲಿ ತನ ಬಂದಕ್ಕೆ ಮನಿ ಮಠ ಬರಕಲ್ವ ಅಲ್ಲೇನ? ಬರೇವ, ಬಾ ಒಳಗ ಬಾ. ಅಲ್ಲವ, ಏನು ಇವು ಬಾಗಲ್ದಾಗೆಲ್ಲ ಚಪ್ಪಲ್ಗಳು ಇಷ್ಟೆಲ್ಲ ಕಳೆದವ? ಯವ್ವ, ಇವು ಎಲ್ಲ ನನ್ನ ಮಕ್ಕಳು. ಇದು ಬೇಡ ಅದ್ ಕುಡಿ ಇದನ್ನ ತರ್ತಾವ, ಇದು ಬೇಡ ಅದ್ ಕುಡಿ ಇದನ್ನ ತರ್ತಾವ. ಏನ್ ಮಾಡೋದು ಬೇ? ಹ್ಮ್ ಹ್ಮ್ ಹಳೆಯಾರ ಎಲ್ಲೋಗ್ಯಾರ ಮಲ್ಲಪ್ಪ? ಅವ್ರ ಕೆಲ್ಸಕ್ಕೆ ಹೋಗ್ಯಾರ ಬೇ. ಹ್ಮ್ ಗೋಂಡಿ ಕೆಲ್ಸಕ್ಕೆ ಹೋಗ್ಯಾರ. ಅದಕ್ಕೆ ನಾನ ಮನ್ಯಾಗ ಎಲ್ಲ ಹೊರೆ ಮುಗೀತು, ಕೆಲಸನೂ ಮಾಡಿದೆ. ಹ್ಮ್ ಏನದು ಕೊಟ್ಟು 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 ಸೌಂಡ? ಯವ್ವ, ಬಾಜು ಮನೆಯವ್ರು ಏನಾರ ಕುಟ್ಟಾಕತ್ರ ಇಲ್ಲಿ ಭಾಳ ಸೌಂಡ್ ಬರ್ತದೆ ತಗೋಬೇ. ಹೌದೇನ? ಮತ್ತ ಹುಡುಗರು ಎಲ್ಲಿ ಹೋಗ್ಯಾರ? ಯವ್ವ, ಸಂಜು ಮತ್ತು ಮಂಜು ಇಬ್ರು ಶಾಲೆಗೆ ಕಾಲೇಜ್ಗೆ ಹೋದ್ರ ಬೇ. ಅದಕ್ಕೆ ಮತ್ತಿಕಿ ಲಕ್ಷ್ಮಿ ಮನ್ಯಾಗ ಅದಾಳ. ಆಕಿದು ಮುಗೀತ. ಈ ಎನ್ ಟಿ ಸಿ ಅಂತ ಹಚ್ಚಿದ್ಲು ಬಾಯ್. ಎನ್ ಟಿ ಸಿ ಕಲಿಯಾಕತ್ತಿದ್ಲು, ಅದನ್ನು ಒಲ್ಲೆ ಅಂತ ಅಂದ್ಲು. ಹ್ಞೂ ಅದಕ್ಕೆ ಬಾ ಒಳಗೆ. ಈಗ ಬಂದೇನ? ಮತ್ತೆ ಈಕಿ ಪುಟ್ಟಕ್ಕ ಆರಾಮದಾಳಲ್ಲ? ಯವ್ವ, ನಮ್ಮ ಮನಸ್ಸಿದ ಏನು ಕೇಳ್ತಿ? ಆಕಿ ಮಗಳ ಹ್ಞೂ ಅಷ್ಟು ನಿಗ್ಗರ್ಸಿ ನೀರು ಕುಡಿತಾಳೆ. ಆಕಿದು ಒಂದು ಬಾಳೆ ಸುದ್ದಾಗಿದ್ರೆ ಆಕಿತ್ತು. ಗಂಡ ಮೋಸ ಮಾಡಿ ಹೋಗ್ಬಿಟ್ಟ, ಏನು ಮಾಡೋದು? ಕಡಿಕ ಆಕಿಗಂತೆ ಐದು ಲಕ್ಷ ರೂಪಾಯಿ ಏನು ಕೊಟ್ಟಿದ್ದಲ್ಲ, ಅದನ್ನ ಆಕಿ ಮಗಳಿಗೆ ಹೆಸರಲ್ಲಿ ಇಟ್ಲು ಬಿಟ್ಲವ್ವ. ಅದನ್ನ ಏನು ಬಳಸಲಿಲ್ಲ ಆಕಿ, ಅದ್ರಾಗ ಜೀವನ ಮಾಡ್ಕೊಂತ ಹೊಂಟಾಳ. ಇನ್ನೇನೈತಿ? ಹ್ಞೂ ಅವ ದೇವನ ತನ್ನ ಹೆಂಡತಿ ಜೊತೆ ಮದುವೆಯಾಗಿ ಸೆಟ್ಲ್ ಆಗ್ಬಿಟ್ಟ. ಇನ್ನು ನಮ್ದೇನೈತಿ? ನಡಿವ, ನನಗರ ಬಾಯಾರಿಕೆ ಐತಿ, ಬಿಸಿಲಾಗಿಂದ ಬಂದು ಒಂದಿಷ್ಟು ನೀರು ಕೊಡು ನಡಿ. ಹ್ಞೂ ನಡಿಬೇ ಒಳಗೆ. ನಾನು ಯಾರು ಅನ್ಕೊಂಡ್ರ? ಶಾರದನ್ ಮಗಳು ಲಕ್ಷ್ಮಿ. ಹ್ಮ್ ದೊಡ್ಡಕ್ಕಾಗಿದ್ದೇನೆ ನೋಡ್ರಿ, ಹೆಂಗ್ ಕಾಣಕತ್ತೀನಿ. ಈಗ ಎಸ್ ಎಸ್ ಎಲ್ ಸಿ ಮುಗ್ಸೀನಿ, ಆಮೇಲೆ ಎನ್ ಟಿ ಸಿ ಮಾಡೀನಿ ಒಂದು ವರ್ಷ. ಅದಾದ್ಮೇಲೆ ಕಂಪ್ಯೂಟರ್ ಕೋರ್ಸ್ ಅಂತ ಹಚ್ಚಿಬಿಟ್ನ್ರಿ. ಕಂಪ್ಯೂಟರ್ ಕೋರ್ಸ್ ಮಾಡಕ್ ಹೋದ್ನಿ, ಕಂಪ್ಯೂಟರ್ ಕೋರ್ಸ್ ಕಂಪ್ಲೀಟ್ ಮಾಡೀನ್ರಿ. ಅದಾದ್ಮೇಲೆ ಹೊಲಿಗೆ ಹಚ್ಚಿದೇನಿ. ಅದನ್ನ ಎಷ್ಟೇ ನಾ ಹೋಗ್ಕೊನೋ ಗೊತ್ತಿಲ್ಲ. ಹೊಲಿಗೆನೂ ಮುಗ್ಯಾಕ್ ಬಂತು. ಇನ್ನ ಮುಂದೆ ನನ್ನ ಮದ್ವಿ ರೀ, ನೋಡನ್ರಿ ಬನ್ನಿ. ಯಾವ ಬಾ ಬೇ ಒಳಗ. ಹ್ಞೂ ಬನ್ನಿವ. ಯವ್ವ, ನೀರು ಕುಡಿವ, ನಂಗೆ ನೀರು ಹುಡ್ಕಿಗೈತಿ. ಹಾಂ, ಅಲ್ಕೊಂಡ್ರ ಬೇ, ನೀರು ತಗೊಂಬರ್ತೀನಿ. ಯವ್ವ ಲಕ್ಷ್ಮಿ, ಇಲ್ಲೇ ನಿತ್ಯಲ್ಲ, ನಿಮ್ಮ ಅಮ್ಮ ಅಂದಾಳ, ಮಾತಾಡ್ಸ. ಯವ್ವ, ತಗೋಬೇ ನೀರು.
ಯವ್ವ, ಸಾವಕಾಶ ಕುಡಿಬಿ, ಅಷ್ಟು ನೀರುಡ್ಕೆ ಆಗಿತ್ತನ? ಗೋಲಾಸ ಖಾಲಿ ಮಾಡಿಬಿಟ್ಟಲ್ಲ ಯವ್ವ. ಅಯ್ಯೋ ನಮ್ಮವ್ವ, ಹೇಳಿದ್ರೆ ಅಲ್ಲೇ ತಗೊಂಡ್ಬರ್ತಿದ್ನಲ್ಲ ಹೊರಗ. ಯವ್ವ, ಎಂತ ಬಿಸಿಲೈತೆ ಯವ್ವ, ಈ ಬಿಸಿಲಾಗ ನೀರುಡ್ಕಿ ಭಾಳ ಆಕೈತ್ ಬಿಡಿಯವ್ವ. ಕೊಡ್ಬೇಕು ಗ್ಲಾಸ್ ಇಟ್ಟು ಬರ್ತೇನೆ. ಇರ್ವಾತ್ ಬಿಡ ನನ್ನ ಮಗಳ, ಇಲ್ಲೇ ಇರ್ತೇನೆ. ಯಮ್ಮ, ಆರಾಮದೇನ್ ಬೇ? ಮತ್ತ ಸಣ್ಣವ ಆರಾಮದಾಳ? ಮತ್ತೆ ಇದು ಏನದು, ಹ್ಮ್, ಸಣ್ಣವನ್ ಮಗಳು? ಸಣ್ಣವನ್ ಮಗಳು ಯಾಕಂತೀವ, ಜ್ಯೋತಿ ಅನ್ನ, ಅಕ್ಕಿ ಹೆಸರು ಜ್ಯೋತಿ. ಹ್ಮ್, ಜ್ಯೋತಿ ಆರಾಮದಾಳ? ಆರಾಮದಾಳವ. ಹಾ, ಮತ್ತ ನೀ ಆರಾಮದಿಯಲ್ಲ? ಊರ್ ಕಡೆ ಬಂದೇ ಇಲ್ಲ? ಯಮ್ಮ, ಏನ್ ಇಲ್ಲೇ ಐತಿ ಊರು, ಏನ್ ಭಾಳ ದೂರ ಐತೆ? ಹ್ಮ್, ಪಕ್ಕ ದೂರನ ಮತ್ತೆ ಊರ. ಭಾಳ ಅಂದ್ರೆ ಏನ, ನಡ್ಕೊಂತನು ಬಂದ್ರನು ಆಕೇತಿ. ನಾವ ಮತ್ತೆ ಎಲ್ ಬೇ ಈಗ ಓದಾಕ ಹೋಗೋದು ಅದು ಇದು ಆಗತೈತಲ್ಲ, ಹಿಂಗಾಗಿ ಬಂದಿಲ್ಲಮ್ಮ. ಮತ್ತ ಮತ್ತ ಮಾಮ? ಮಾಮಾಗೇನವ ಬಿಂದಾಸಾಗಿ ಆರಾಮದಾನ. ಹೆಂಡ್ತಿನ ಕಟ್ಕೊಂಡು ಎರಡು ಮಕ್ಳಾಗ್ಯಾವು, ಹೆಂಡ್ತಿ ಮಕ್ಳ ತಾವು ಆರಾಮದಾರ. ಇನ್ನೇನ ಇರೋದು ಪಾಪ ನನ್ನ ಮಗಳದನಲ್ಲ ನಿಗ್ರ, ನನಗೆ ಅದ್ರದ್ದೊಂದು ಚಿಂತೆ ನನಗೆ. ಇದ್ದದ್ದು ಮ ಜಗನ ಮತ್ತು ಇದನ್ನ ಮಾಡಿ ಇದ್ದದನ್ನ ನಿಮ್ಮವ್ವ ಕೊಟ್ಟು ಇದ್ದದನ್ನೆಲ್ಲ ತೊಗೊಂಡು ಅವ್ನು ಕುಂತ. ಇದು ಪಾಪ ಹತ್ತು ಇಲ್ಲ ಇತ್ತು ಇಲ್ಲ, ಒಂದು ಐದು ಲಕ್ಷ ರೂಪಾಯಿ ಇಟ್ಕೊಂಡು ಕೂತ್ ಬಿಟ್ಟೈತಿ.
ಅತಿ ಈಗ ಬಂದ್ರನ?
ಹ್ಞೂ ರೀ ಅಳಿ ಅಂದ್ರೆ ಈಗ ಬನ್ರಿ. ನೀವು ಕೆಲ್ಸಕ್ಕೆ ಹೋಗಿರ್ನ?
ಹೋಗಿನ್ರಿ ಅತಿ, ಆಳ್ಗಳನ್ನ ಹಚ್ಚಿ ಬನ್ನಿ. ಬಿಸಿಲು ಸಾಕಷ್ಟಿತ್ತ, ನಂಗೂ ಬಿಸಿಲಾಗ ನಿಂದ್ರಕ್ಕಾಗತ್ತಿಲ್ಲ. ಈಗ ನಾ ಮಾಡತ್ತಿಲ್ರಿ, ಆಳ್ಗಳನ್ನೆಲ್ಲ ಹಚ್ಚಿ ಮಾಡ್ಸಾಕತ್ ಬಿಟ್ಟನ್ರಿ. ನಾ ಏನು ಏಟ್ ಬರ್ತದಲ್ಲ ಅಷ್ಟ ಅವ್ರು ಇದ್ರಾಗ ಪಗಾರ ತೊಗೊಂಡು ನಾ ಉಳಿದ್ ಬಿಡ್ತೇನ್ರಿ. ಏನು ಹೊತ್ತು ಮಾಡೋದಷ್ಟ್ರಾಗ ಐತ್ರ. ಈಗೇನು ಹುಡುಗರು ದುಡ್ಡು ಅದು ರೀ, ಇನ್ನು ಅವ್ರಿಗೆ ಏನಾರ ಒಂದು ಮಾಡಿದ್ರಿ.
ಸಂಜು ಏನು ಮಾಡ್ತಾನ್ರಿ? ಮಂಜು ಏನು ಮಾಡ್ತಾನ? ಇನ್ನು ಏನು ಮಾಡ್ತಾರಂತ್ರ ಅವರು?
ಸಂಜು ನೋಡೋಣ್ರಿ, ಅವ ಏನೋ ಒಂದು ಉದ್ಯೋಗ ಮಾಡ್ತಾನ ಅನ್ನತಾನ, ನೋಡೋಣ ಏನು ಮಾಡ್ತಾನ ನೋಡ್ತೀನಿ. ಮತ್ತು ಮಂಜುನ ಇನ್ನು ಓದ್ತಾನ ಅನ್ನತಾನ, ಓದುವಾರ.
ಹ್ಞೂ, ಅದೇನಂತಂದ್ರೆ ನಾನು ನಮ್ಮ ಲಕ್ಷ್ಮಿಗೆ ಒಂದು ಮಂತಾನ್ ಬಂದಿತ್ತು, ಅದಕ್ಕೆ ನೀವೇನು ತೋರಿಸ್ತಾರನಂತ ಕೇಳಾಕ ಬನ್ರಿ ಅಳಿ ಅಂದ್ರೆ. ಅಷ್ಟಕ್ಕೆ ನೀವು ಬಂದದ್ದು ಚಲೋನ ಆತ. ಹೌದು ಬೇ, ನಿಂದ್ರ ಚಾ ಮಾಡ್ತೀನಿ. ಮೊದಲು ಚಾ ಕುಡ್ದು ಅವಲಕ್ಕಿ ಹಚ್ತೇನೆ, ಅವಲಕ್ಕಿ ತಿಂದು ಆಮೇಲೆ ಮಾಡೋಣ. ಚಾ ಪಾನಿ ಎಲ್ಲ ಆದ ಮೇಲೆ ನಂತರ. ಅಯ್ಯ ಅಳಿ ಅಂದ್ರೆ ನೀವ್ಯಾಕೆ ತಿಳ್ಕೊಂತ್ರಿ? ನೀವು ಇಲ್ಲಿ ಕುಂಡ್ರಿ ಬನ್ನಿ, ನಾ ತಿಳ್ಕೊಂಡಿರ್ತೇನೆ ಬರ್ರಿ.
ಇರ್ಲಿ ಬಿಡ್ರಿ ಅತ್ತಿ, ಇರ್ಲಿ ಬಿಡ್ರಿ, ಅದಕ್ಕೇನಾಗೋದಿಲ್ಲ. ನಾವೆಲ್ಲ ಮೊದಲ ಎಷ್ಟು ನರಕ ಮಾಡಿದೀನಿ, ಈಗೇನೆಲ್ಲ ತೆಗೀತ್ರಿ. ಮಕ್ಕಳು ಬಂದ್ರೆ ದೊಡ್ಡಕ್ಕ ವಯಸ್ಸಕ್ಕೆ ಮುಂದೇನು ತೆಗಿಸ್ಬೇಕಲ್ರಿ, ನೆಲಕ್ಕ ಕುಂಡಿರ್ತೀನಿ. ಇದೆಲ್ಲ ಅನುಭವ ಆಗ್ಬೇಕು ರೀ ಅತ್ತಿ. ಏನೋ ಮಂತಾನಂತಂದ್ರಲ್ಲ, ಏನೈತಿ ಹೇಳ್ರಿ?
ನೋಡ್ರಿ, ನಾವು ಒಂದು ಮಂತಾನ ಐತಿ, ಹೋಗ್ತಾನ ಚಲೋ ಐತ್ರಿ. ಅದಕ್ಕೆ ನಮ್ಮ ಊರಾಗ ಒಬ್ರಿಗೆ ಗೊತ್ತಿದ್ದದ್ರಿ, ಹುಡುಗ ಮಾತ್ರ ಚಲೋ ಅದಾನ್ರಿ. ಆದ್ರೆ ಏನು ಮಾಡ್ತೀರಿ, ಗೋಂಡಿ ಕೆಲಸನ ಮಾಡ್ತಾನ ಅವ ನಿಮ್ಮಂಗೆ. ಆದ್ರೆ ಅವ ಸ್ವಂತ ತಾನ ಹೋಗಿ ಮಾಡೋದಿಲ್ರಿ. ಹಿಂಗೆ ಒಂದು ಹತ್ತು ಮನೆ ಹಿಡಿದು ಹಿಂಗೆ ಇಳಿಸಿ ಮಾಡ್ತಾನೆ ನೋಡ್ರಿ. ನೀವೇನಂದ್ರೆ ಕೊಡ್ತಾನಂತಂದ್ರೆ ಮತ್ತು ಇದನ್ನ ಮಾಡೋಣಂತ ನೋಡುನು, ವರದಕ್ಷಿಣೆ ಪರದಕ್ಷಿಣೆ ಏನು ಬ್ಯಾಡ ಅಂತಾರೆ. ಈಗಿನ ಕಾಲದಾಗ ನೌಕರಿ ನೌಕರಿ ಅನ್ಕೊಂಡು ಕೂತ್ರ ಮುಂದೆ ಜೀವನ ಆಗ್ಬೇಕಲ್ರಿ, ಅದಕ್ಕೆ ಹೇಳಾಕತ್ತೇನೆ.
ಹೌದು ರೀ ಮತ್ತೆ ಹುಡುಗ ಚಲೋ ಅದಾನಂತಲ್ರಿ, ಏನೋ ಕುಡ್ತಾ ಪಡ್ತಾ ಏನು ಚಟಾಪಟ ಏನಿಲ್ರಿ?
ಏನೂ ಇಲ್ರಿ, ಕುಡ್ತು ಪಡ್ತು ಏನು ಚಟಾಪಟ ಏನೂ ಇಲ್ರಿ, ಎಲ್ಲ ಚಲೋ ಅದಾನ ಹುಡುಗ ಅನ್ನಕತ್ತೀರಿ. ನನಗೂ ಗೊತ್ತಿಲ್ರಿ. ಮತ್ತು ನೀವು ಹೋಗಿ ಎಲ್ಲ ವಿಚಾರಿಸ್ರ ಅಳಿ ಅಂದ್ರೆ, ಮತ್ತು ನೀವು ವಿಚಾರಿಸೋದು ಏನೈತಿ, ನಮ್ಮ ಊರಾಗ ಒಬ್ಬಾಕಿ ಹೆಣ್ಮಗಳು ಹೇಳಿರು, ಅದಕ್ಕೆ ನಾ ಕೇಳಕ್ಕೆ ಬಂದೇನಿ ರೀ. ನನಗೆ ಹಿಂದೆ ಮುಂದೆ ಏನು ಗೊತ್ತಿಲ್ರಿ ಅಳಿ ಅಂದ್ರೆ, ನೀವು ಹೋಗಿ ಎಲ್ಲ ವಿಚಾರಿಸಿ ಮಾಡಿ ಹಿಂದೆ ಮುಂದೆ ನೋಡಿ ಕೊಡ್ರಿ. ಹಿರಾಕಿ ಒಬ್ಬಾಕಿ ಮಗಳದಾಳ, ಹೆಂಗಾರ ಮಾಡಿ ಮೆಟ್ಗೆ ಹಚ್ರಿ. ಮತ್ತಕಿನ ಹಿಂಗೆ ಕುಂತ್ರ ಅದು ಇದು ಅನ್ಕೋತ ಕುಂತ್ರ ಭಾಳ ಇದಾಕೈತಿ ನೋಡ್ರಿ. ಮತ್ತೆ ಅಲ್ಲಿವಾ ಗೋಂಡಿ ಕೆಲಸ ಮಾಡವ ಬ್ಯಾಡ್ವಿ. ಯವ್ವ ಮಗಳ, ಅಲ್ಲ ಗೋಂಡಿ ಕೆಲಸ ಮಾಡವ ಬ್ಯಾಡಂತಿ. ಈಕಿದೇನು ಒಂದೇ ಮದುವೆನ? ಹಾಂ, ಎರಡನೇ ಮದುವೆ, ಎರಡನೇ ಸಂಬಂಧ ಯಾರು ಮಾಡ್ಕೋತಾರೋ? ಈಕಿ ಅವನ ಜೊತೆ ಸಂಸಾರ ಮಾಡಲಿ ಬಿಡಲಿ, ಮಾಡಿಲ್ಲ ಹಂಗೆ ನಮಗೆ ಗೊತ್ತದ, ಅದು ಜನಕ್ಕೆ ಗೊತ್ತನ? ಈಕಿನ ಮೊದಲೇ ಮದುವೆ ಆಗಿತ್ತಂತ ತಿಳ್ಕೊತಾರೆ. ನೀವು ಊರು ಬಿಟ್ಟು ಊರಿಗೆ ಬಂದರೂ ಅದು ಎಲ್ಲಿ ಹೋದ್ರೂ ಸುದ್ದಿ ಹತ್ತೋದನ, ಸುದ್ದಿ ಮಾಡಿ ಮದುವೆ ಆಗೋದನ್ನ ಚಲೋ ಅಲ್ಲ. ಅದಕ್ಕೆ ಹುಡುಗ ಒಂದೇ ಸಂಬಂಧ, ಮತ್ತು ನೋಡಾಕು ಚಂದದಾನ, ಫೋಟೋನೂ ತೋರ್ಸ್ಯಾಳ, ಹಂಗೆ ಏನು ಚಟಾಪಟ ಏನೂ ಇಲ್ವಾ. ಅದಕ್ಕೆ ಮತ್ತು ನನಗಂತೂ ಇಷ್ಟ ಆತು, ನಮ್ಮ ಈಕಿಗೇನು ಮನಸ್ಸಿಗೆ ಇಷ್ಟ ಆಗೈತಿ ನೋಡು. ಮತ್ತು ನಿನಗೆ ಬಿಟ್ಟಿದ್ದು, ನಮ್ಮ ಲಕ್ಷ್ಮಿಗೆ ಇಷ್ಟ ಆದ್ರೆ ತೋರ್ಸುನಂತ. ನೀವು ಹ್ಞೂ ಅಂದ್ರೆ ಬೇಕಾರೆ ಹುಡುಗನ ಕರ್ಕೊಂಬರ್ತೇವೆ. ಯವ್ವ ಅದು ಯವ್ವ ಇರ್ಲಿ ಬಿಡ್ಬೆ, ಅಮ್ಮ ತೋರ್ಸು ನನ್ನ ತಳ. ಅದಕ್ಕೆ ಯವ್ವ ಇದು ಯಮ್ಮ, ಇದು ನಾನು ಹೊಲಿಗೆ ಕ್ಲಾಸ್ ಕಲಿಯಾಕ ಹೋಗಿನ್ನಲ್ಲ, ಅಲ್ಲೇ ಹೊಲ್ದದ್ ನೋಡ್ಬೆ ಲಂಗ ಜಂಪರ ಹೆಂಗೈತಿ? ಚಂದ ಆಗೈತ್ವಾ, ಚಂದ ಹೊಲ್ಕೊಂಡು ನೋಡು, ಮಸ್ತ್ ಆಗೈತಿ. ಕೊಂಡು ತಗೊಂಡಿದ್ದೇನ ಅರ್ಬಿ? ಹ್ಞೂ ಬಿ, ಅಲ್ಲೇ ಇವು ಬಂದಿದ್ದು ಅರಿಬಿ ಎಲ್ಲಾರು ತಗೊಳತ್ತಾರ ಹೊಲಿಗೆ ಕ್ಲಾಸ್ನಾರ, ಅದಕ್ಕೆ ನಾನು ತಗೊಂಡಿ, ಅವ್ರ ಹೊಲ ಕೊಟ್ಟಾರ. ನಾವೇನು ಇನ್ನೂ ಹೊಲಿಯಾಕತ್ತಿಲ್ಲ, ಇನ್ನೂ ಜಂಪರ್ ಕಲಿಯಾಕತ್ತೇನ. ಮತ್ತು ಅವರ ಹೊಲಿಗೆ ಕಲಿಸ್ತಾರಲ್ಲ, ಅವರ ಎಲ್ಲಾರ್ಗು ಒಂದೊಂದು ಹೊಲ ಕೊಟ್ರ ನೆನಪಿರ್ಲಿ ಅಂತೇಳಿ. ಅದಕ್ಕೆ ಇವತ್ತು ಹಾಕೊಂಡು ನೋಡಾತಿದ್ನಿ, ಅಟತಿ ನೀ ಬಂದು ಚಂದಾಗಿತ್ತಲ್ವಿ? ಹ್ಞೂ ಅದಿರಲಿ, ನಿಂಗೆ ಏನು ಅನಿಸ್ತತಿ? ಏನವ ಮತ್ತೆ ಗೊಂಡಿ ಕೆಲಸ ಮಾಡೋ ಬ್ಯಾಡಂತ ಏನು ನೋಡ್ತೀಯ? ಯಮ್ಮ ನೋಡ್ಬಿ, ನಾನಿರೋ ಕರ್ಗ ಮತ್ತು ನನಗೆ ಎರಡನೇ ಸಂಬಂಧ ಅಂತದ್ರಾಗ ನಾನು ಒಪ್ಕೊಳ್ಳೋದ ಯಾರು ಹೆಚ್ಚಿನ ಮಾತು. ಈಗ ಏನಿಲ್ಲ ಅಂದ್ರೂ ಅಪ್ಪ ಅವ್ವ ಕುಡಿ ಒಂದು ಹತ್ತು ಹದಿನೈದು ಅಂತ ತೋರ್ಸಿರು, ನನ್ನನ್ನು ಯಾರೂ ಒಪ್ಕೊಳತ್ತಿಲ್ಲ. ಅದ್ರಾಗ ಬೇರೆ ಎರಡನೇ ಸಂಬಂಧ ನನ್ನ ದೂರನ ಉಳಿದು ಬಿಡಾಕತ್ತಾರ. ನೋಡೋಣ, ನಾನು ಹಣೆ ಬರ್ದಾಗ ಇವ ಇದ್ದಂದ್ರೆ ಏನಾಗುತ್ತೆ, ಕರ್ಕೊಂಡು ಬಾ ಅಂತ ಹೇಳ್ಬೆ. ಯಮ್ಮ ಹುಡುಗ ಮಾತ್ರ ಚಲೋ ಇರ್ಬೇಕು ಬಿ. ಎಲ್ಲಿ ಅಡಿಕೆ ಆತು ಸ್ಟಾರ್ ಗುಟ್ಕ ಇಂಥದೆಲ್ಲ ಅಷ್ಟು ಸೀರೆ ಪಾರೆ ಕುಡಿಯೋ ಇರಬಾರ್ದಮ್ಮ. ನನ್ನ ಜೀವನದಾಗ ಭಾಳ ಕಷ್ಟ ಉಂಡೇನಿ, ಇನ್ನು ಮುಂದಾರ ಚಂದನ್ಗೆ ಇರ್ಬೇಕು ಅನ್ನೋದು ನನ್ನ ಆಸೆ. ಆತ್ ನನ್ನ ಮಗಳ, ಹೋಗಿ ನಾನು ಹೇಳ್ತಾನು ನೋಡು ನೀ ಏನಂತಾರಂತ. ಬಂದ ಮೇಲೆಲ್ಲ ವಿಚಾರಿಸ್ತಾನಲ್ಲ ನಿಮ್ಮಪ್ಪ, ಎಂಥ ಗಟ್ಟಿ ಗದಿಯಪ್ಪ ವಿಚಾರಿಸ್ತಾನ ತಗೋ, ವಿಚಾರಿಸಿ ಕೊಡಂತ ಹೇಳ್ತಾನೆ. ಹ್ಞೂ ಯವ್ವ, ನಾನು ಎರಡು ಮೊಮ್ಮಕ್ಳು ಬರಲಿಲ್ಲಲ್ಲ, ದೂರ ಬಿಸಿಲಾಗಿಂದ ಬಂದೀನಿ, ಅವನು ನೋಡೋಕಿದ್ನಿ. ಯವ್ವ ಅಲ್ಲಿ ನೋಡು, ನೆಂದಾರು ಮನದಂಗಂತ ಬಂದ ಬಿಟ್ರು ನಿನ್ನ ಮೊಮ್ಮಕ್ಳು. ಸಂಜು ಮಂಜು ಆರಾಮದಿರೇನಪ್ಪ?
ಹ್ಞೂ ಯಮ್ಮ, ಆರಾಮದವು. ನೀ ಆರಾಮದಿರ ಬೇ?
ಹ್ಞೂನಪ್ಪ, ನಾ ಆರಾಮದೀನಿ. ಮತ್ತ ಸಂಜು ನೀನು? ಯಮ್ಮ ನಾ ಸಂಜು ಅಲ್ಲ, ನಾನು ಮಂಜು. ಅವ ಸಂಜು. ಹ್ಞೂ ಅವ ದೊಡ್ಡವ, ನಾನು ಸಣ್ಣವ. ಹ್ಞೂ ನನ್ನನ್ನು ಹಂಗೆ ಕರಿಬೇಡ. ಯಪ್ಪ ಇಬ್ರು ನೋಡಕ್ಕೆ ಒಂದೇ ಥರ ಅನ್ನಿಸ್ತಾರೆ, ಏನು ಹೇಳಿ ನಾ?
ಯಮ್ಮ, ಅವಳಿ ಜೋಳಿ ಹುಟ್ಟಿ ಅಂದ್ರೆ ಮತ್ತೆ ಇಬ್ರು ಒಂದೇ ಥರ ಅನಿಸ್ತಾವ, ಮತ್ತೆ ಬೇರೆ ಬೇರೆ ಅನಿಸ್ತಾವ. ಅರ್ಬಿ ಮೇಲೆ ಗುರ್ತಾಡಿದ್ವಿ. ಅವ ಹೆಂಗಸ್ರಂಗೆ ಕುಕ್ಮ ಹಚ್ಕೋತಾನು, ಅಟ್ ಹೆಂಗಸ್ರಂಗೆ ಚೂಡಿದಾರ ಗತೆ ಜುಬ್ಬ ಹಾಕೋತಾನ, ನಾನು ಗಂಡಸ್ರಂಗೆ ಪ್ಯಾಂಟ್ ಅಂಗಿ ಹಾಕೋತಾನ ನೋಡ್ಬಿ. ಇಷ್ಟ ಇಬ್ರದ್ದು ಎಲ್ಲ ಕೂದಲು ಒಂದ, ತಲೆನೂ ಒಂದ, ಮಕಾನು ಒಂದ ನೋಡ್ಬಿ ಯವ್ವ. ಯಪ್ಪ ನೋಡಿ ಹೆಂಗೆ ಮಾತಾಡ್ತಾನ.
ಏ ಸಂಜು, ಯಾಕ ನಿಮ್ಮ ತಮ್ಮನ ಹಂಗ ಹಂಗಸ್ತಿ? ಹ್ಞೂ
ತಮ್ಮನ ಇಬ್ರು ಒಂದ ವಾರ್ಗ್ಯಾರು, ಅಣ್ಣ ತಮ್ಮ ಹೆಂಗಕ್ಕರ?
ಎತ್ತಿ ಇವ ಹದಿನೈದು ನಿಮಿಷ ಮುಂದೆ ಹುಟ್ಟ್ಯಾನ. ಹಾಂ ಸಂಜು, ಮಂಜುನ ಹದಿನೈದು ನಿಮಿಷ ಹಿಂದೆ ಹುಟ್ಟ್ಯಾನ, ಅದಕ್ಕೆ ಅಣ್ಣ ತಮ್ಮ ಅಂತೇವಿ.
ಹ್ಞೂ ಯಮ್ಮ, ಮತ್ತೆ ಹೆಂಗದಾರ ಸಣ್ಣವ?
ಸಣ್ಣವೇನಪ್ಪ ಆರಾಮದಾಳ. ನೀವೇನು ನೋಡಕ್ಕೆ ಬರೋರು ಬಿಡೋರು, ಸಣ್ಣ ಚಿಂತೆ ಏನು ನಿಮ್ಗೆ? ನಾನ ಬನ್ನಿ, ವಯಸ್ಸಾದ ಮುದುಕಿ ಅಲ್ಲಿಂದ ಇಲ್ಲಿಗೆ ಬರ್ತೇನೆ, ನಿಮಗೆ ಮಾತ್ರ ಅಮ್ಮನ ಚಿಂತಿಲ್ಲ ಏನಿಲ್ಲ.
ಚಿಂತೆ ಐತಿಲ್ಲ ಬೇ, ನನಗೂ ಚಿಂತೆ ಐತಿ. ಏನು ಮಾಡ್ದು? ಹಾಂ, ನಾನು ಓದಕ್ಕೆ ಹೊಂಟೇನಲ್ಲ, ಹಾಗಾಗಿ ಉಳ್ಳೆ ಉಳ್ದೇನಿ.
ಏನು ಓದಾಕತ್ತಿಯಪ್ಪ?
ಈಗ I T I ಹೆಚ್ಚಿನ ಬೇ, ಟೆಂತ್ ಮುಗೀತಾ, ಟೆಂತ್ ಮೇಲೆ ನಾನು I T I ಹೆಚ್ಚೀನಿ. I T I ಮಾಡ್ತಾನೆ, ಮುಂದೆ ಏನಾಕತ್ ನೋಡೋಣ.
ನೀನೇಪ್ಪ ಮಂಜಪ್ಪ?
ಯಮ್ಮ, ನಾನು ಇದನ್ನು ಇನ್ನು ಮುಂದೆ ಓದ್ತೇನೆ ಬೇ. ನಂದು ಟೆಂತ್ ಮುಗೀತಾ, ಇನ್ನು ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾಡಿ ಮುಂದೆ ಏನಾಕತ್ ನೋಡ್ಬೇಕು. ನಂದು ಗೌರ್ಮೆಂಟ್ ಸೀಟ್ ಸಿಕ್ಕತಿ. ಇವ ಇವಂದು ಏನೂ ಇಲ್ಲ, ಇವ ಓದೋದ್ರಾಗ ದಡ್ಡ, ನಾ ಓದೋದ್ರಾಗ ಮುಂದೆ. ಅದಕ್ಕೆ ಹೌದಲೇ, ನೀನು ಭಾಳ ಮುಂದೆ, ನಾನು ಭಾಳ ಹಿಂದದನಿ. ಹಿಂಗೆ ಹೇಳ್ಕೊಂತ ಹೋಗಿ ಎಲ್ಲಾರ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿ.
ಯಪ್ಪ ಬಿಡಪ್ಪ, ಅವೇನ ಹೊರಗಿನ ಮುಂದೆ ಹೇಳ್ಯಾನ? ಹ್ಞೂ ಹಿಂಗ ನೋಡ್ರಿ ನನ್ನ ಮಕ್ಳು. ಇವ ಹಳದಿ ಕಲರ್ ಅಂಗಿ ಹಾಕೊಂಡು ಕೆಂಪು ಕಲರ್ ಪ್ಯಾಂಟ್ ಹಾಕೊಂಡಲ್ಲ. ಇವ್ ನೋಡ್ರಿ, ದೊಡ್ಡ ಮಗನ ಹೆಸರು ಸಂಜು, ಸಣ್ಣ ಮಗನ ಹೆಸರು ಮಂಜು ಅಂತ ಇರ್ತೈತಿ. ಸಣ್ಣ ಮಗ ಓದಿದ್ರಾಗ ಭಾಳ ಹುಷಾರಿರ್ತಾನ. ದೊಡ್ಡ ಮಗ ಬರೀ ಕೆಲಸ ಮಾಡಬೇಕು ದುಡ್ಡು ಮಾಡಬೇಕು ಅನ್ನೋ ಹುಚ್ಚು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತೈತಿ. ಎಷ್ಟು ದುಡ್ಡು ಮಾಡಿ ಯಾವಾಗ ನಾನು ದೊಡ್ಡ ಮನುಷ್ಯ ಆಗಿ ಈ ಮನೆ ಬಿಟ್ಟು ಹೋಗಿ ಯಾವಾಗ ದೊಡ್ಡ ಮನೆ ಕಟ್ಟೇನೋ ಅನ್ನೋದು ಆಸೆಲಿ ಬದುಕ್ತಿರ್ತಾನ. ನೋಡೋಣ ಅವನ ಆಸೆ ಪ್ರಕಾರ ಹೆಂಗಾಗತ್ತೋ ಹಂಗೆ ಮುಂದೆ ಶಾರದಾನ ಜೀವನದಾಗ ಮಕ್ಕಳಿಂದ ಒಳ್ಳೇದು ಕಾಣ್ತಾಳ ಅನ್ನೋದನ್ನ ನೋಡ್ಬೇಕು. ಮಕ್ಕಳ ದೊಡ್ಡ ಆಗಾನ ಅಂಜಿ ಅಪ್ಪ ಮೂಲೆ ಹಾಕೊಂತಾನ. ಇನ್ನು ಮುಂದೆ ಮಕ್ಕಳದ ಹವಾ ನೋಡ್ರಿ, ಮಿಸ್ ಮಾಡಬೇಡ್ರಿ. ಮಿಸ್ ಮಾಡಿರಿ ಮತ್ತು ಶಾರದಾನ ಮಕ್ಕಳಿಂದ ಶಾರದಾಗ ಮತ್ತು ಲಕ್ಷ್ಮಿ ಜೀವನ ಹೆಂಗಿರ್ತೈತೆ ಅನ್ನೋದನ್ನ ನೀವು ನೋಡ್ಬೇಕ್ರಿ. ಅದಕ್ಕೆ ಏನ್ರಿ ಮಿಸ್ ಮಾಡಬೇಡ್ರ. ಮತ್ತೆ ಊಟ ಮಾಡ್ತಾರನ?
ಯವ್ವ, ಏನು ಅಡ್ಗೆ ಮಾಡಿಬೆ?
ಯಪ್ಪ ಏನು ಮಾಡಲಿ, ನಿಮ್ಮಪ್ಪ ಹೊಲದಾಗ ಅಲ್ಲಿ ಇವ್ರ ಹೊಲದಾಗ ಹೋಗಿದ್ದ, ಅಲ್ಲಿ ಎಲ್ಲಾನು ಆಳ ಹತ್ತಕ್ಕ. ಮತ್ತು ಆತ ನಮ್ಮ ಹೊಲಕ್ಕೆ ಹೋಗಿದ್ದಲ್ಲ, ಪುಂಡಿ ಪಲ್ಯ ಆಗಿದ್ದ. ಅದಕ್ಕೆ ಪುಂಡಿ ಪಲ್ಯ ಹರವಿ ಪಲ್ಯ ತೊಗೊಂಬಂದಿದ್ದ. ರೊಟ್ಟಿಗೆ ಹರವಿ ಪಲ್ಯ ಮಾಡೇನಿ, ಮತ್ತು ಅದನ್ನಟ ಹಂಗೆ ಸೈಡಾಗಿ ಹಚ್ಕೊಂಡು ತಿನ್ನಾಕತ್ತೆ ಪುಂಡಿ ಪಲ್ಯ ಮಾಡೇನಿ. ಹಸಿ ಖಾರ ಮತ್ತು ಒಂದಿಟ್ಟು ಎಣ್ಣೆ, ಹಸಿ ಖಾರ ಕೊಟ್ಟಿಟ್ಟನಿ, ಎಣ್ಣೆ ಹಾಕೊಂಡು ಪುಂಡಿ ಪಲ್ಯ ಹಚ್ಕೊಂಡು ತಿನ್ನಾಕತ್ತ ಹಂಗೆ ತಿನ್ಲೇ ಬೇಡ ಅಂತೈತಿಪ್ಪ. ನಡಿ ಬಿಸಿ ಬಿಸಿ ರೊಟ್ಟಿ ಈಗ ಮಾಡ್ತೇವೆ, ಏನು ತೆಗೆದಿಟ್ಟು ಬಂದೇನಿ. ನಿಮ್ಮ ಅಮ್ಮಗೆ ಅವಲಕ್ಕಿ ಮಾಡೀನಿ, ಇನ್ನಟ್ಟು ರೊಟ್ಟಿ ತಿಂದು ಕುಂಡ್ರತಾ ಹಾಕಿನು. ನೀವು ನಡ್ರಿ ಬಿಸಿ ಬಿಸಿವ ರೊಟ್ಟಿ ತಿನ್ನಡ್ರಿ, ಮಾಡಿಗೆ ಸಾಟ್ ಬಾಕ್ಸ್ನಾಗ ಹಾಕಿಟ್ಟೇನಿ.
ಹೋಗಬೇ, ಒಳ್ಳೊಳ್ಳೆ ಒಳ್ಳೊಳ್ಳೆ ರೊಟ್ಟಿ ಪಲ್ಯ ನಂಗೆ ವಾಕ್ ಬರಕತ್ತೈತಿ. ಏನಾರ ಮಾಡ್ಬೇಕು ಬ್ಯಾಡ, ಇಡ್ಲಿ ದೋಸೆ ಪಡ್ಡಾರ ಏನಾರ ಒಂದರ ದಿನ ಏನು ಮಾಡಿದಿಲ್ವ? ಅಮಾಸಿ ಅವನಿಗೆ ಅಷ್ಟು ಮಾಡ್ತಿ ಯವ್ವ. ಇನ್ನು ಮುಂದೆ ದಿನ ಮಾಡಿ ನೋಡ್ಬೆ, ಇಲ್ಲ ನಮ್ಮ ಮನ್ಯಾಗ ಊಟನ ಮಾಡೋದಿಲ್ಲ.
ಮನ್ಯಾಗ ಉಣ್ಣೋದಿಲ್ಲ ಅಂದ್ರೆ ಇಲ್ಲಿ ಹೊರಗೆ ಹೋಗುಂತೇನ? ಹೋಗು ಹೋಗು.
ಹೊರಗೆ ಯಾಕೆ ಕುಣ್ಬೇಕಪ್ಪ? ಇಲ್ಲೇ ಮನ್ಯಾಗ ಮಾಡ್ಸ್ಕೊಂಡು ಹೊಂತೇವಿ. ನೀ ಏನು ಜಾಸ್ತಿ ಮಾತಾಡಬೇಡ, ಏನು ಸುಮ್ಮನೆ ಕುಂಡ್ರು ನೀ. ಒಂದು ಮೂಲೆ ಕುಂಡ್ರ ಅಷ್ಟೇ ತೆಗದ.
ಏ ಯಾಕ್ಲೆ ಭಾಳ ಮಾತಾಡಕತ್ತಿ?
ಯಾಕೆಪ್ಪ ಮತ್ತು ನೀ ಯಾಕೆ ಹಿಂಗಂತಿ ನಮ್ಗೆ? ಸುಮ್ಮನೆ ಕುಂದ್ರ ತಾನು ಕುಂತಿ. ಮತ್ತೇನು ಜಾಸ್ತಿ ಮಾತಾಡ್ದಂಗೆ ಇಲ್ಲಿ ಏನಿದ್ರು ನಮ್ಮ ಒಂದು ಅಧಿಕಾರ. ಇಡೀ ದಿನ ಏಟ ಮೆರದಿ ನೋಡಿದೆವು. ಏನು ಮುಂದೆ ಏನಿದ್ರು ನಮ್ಮ ಒಂದು ಹವ. ನೀನೇನಿದ್ರು ತೆಲಗ ಕುಂಡಿರ್ಬೇಕು. ಹ್ಞೂ.
ಯಪ್ಪ ನಿಮ್ಮಿಂದ ನಿಮ್ಮ ಅಪ್ಪಗ ಬುದ್ಧಿ ಬಂತಲ್ಲ, ಅಷ್ಟ ಸಾಕು.
ಎತ್ತಿ.
ಇಲ್ರಿ ಹೇಳಿ ಅಂದ್ರೆ ಮಕ್ಕಳು ಹಂಗೆ ತಮಾಷೆ ಮಾಡಕತ್ತೀನಿ ತಗೋರಿ, ನಾ ಏನು ಅನ್ನತ್ತಿಲ್ಲ.
ಶಾರದಾ, ನಾ ಕೈಕಾಲು ಮುತ್ತು ತಗೊಂಬರ್ತೇನೆ, ನಂಗೆ ಊಟಕ್ಕೆ ಹಿತ್ಲಾಗ ಹೋಗಿ ಕೈಕಾಲು ಮುತ್ತು ತಗೊಂಬರ್ತಾನ.
ಯವ್ವ ನಾನು ಇದನ್ನ ಲಂಗ ಜಂಪರ್ ಕಳಿತಾನೆ. ಯಮ್ಮ ನೀ ಯಾವ್ದೋ ಹುಡುಗ ಅಂದೆಲ್ಲ ನೋಡು, ನಿಂಗೆ ಈಗ ಕರ್ಕೊಂಬರೋದಾರ ಮೊದಲು ಅವಾಗ ಫೋನ್ ಹಚ್ಚು, ನಾನು ಹೊರಗೆ ಕ್ಲಾಸ್ಗದ ಹೋಗೋರು ಬಿಡ್ತೇನೆ ಹೇಳ್ವೆ ಅವ್ರಿಗೆ. ಮತ್ತೆ ಎನ್ ಟಿ ಸಿ ಮಾಡೇನಿ, ಕಂಪ್ಯೂಟರ್ ಕಲ್ತೇನೆ, ಮತ್ತು ಹತ್ತನೇತೆ ಆಗೈತೆ, ಮತ್ತು ಹೊಲಿಗೆ ಕಲಿಯಾಕತ್ತೇನೆ. ಹ್ಞೂ ಈಕಿಗೆ ಮದುವೆ ಆಗೋದು ಭಾಳ ತಿರಾಗತ್ತೈತೆ ಗಪ್ಪಿಕಿನ, ಈಕಿನ ಲಘು ಮಾಡಿ ಕೊಟ್ಬಿಡೋಣ. ಎರಡು ದಿನ ಅಂತ ಇಟ್ಕೊಂಡು ಕುಂದಿರ್ತೀವಿ? ಹಾಂ, ಊರಾಗ ಮನ್ಸರಿ ಇಲ್ಲ, ನಂಗೆ ಏನೇನೋ ಅಂತಾರೆ ಗೊತ್ತಾಯ್ತನ.
ಯಾವ ಯಾಕ ನಿಂಗೇನ ಯಾವ ರುಚ?
ಏನಿಲ್ಲ ಬಿಡಪ್ಪ, ನಿಮ್ಗೇನು ಹೇಳಿ ಜಗಳ ಮಾಡಿಸ್ಲೇನ?
ಯಾಕ ಹೇಳ, ಒಬ್ಬೊಬ್ಬರನ್ನ ಹಿಡ್ದು ಬಾರ್ಸೇ ಬಿಡ್ತಾನಿ. ಹ್ಞೂ, ನಿನಗೆ ಹಾಯ್ದುಕೊಂಡ ಹೂದ್ಕೊಂಡ ಹೋಗಾರ್ಬದ ಏನ್ರ ಅಂದ್ರೆ ನೀ ಹೇಳೇ ಬಿಡಕ್ಕ, ಹಂಗಿದ್ರೆ ಫೋನ್ ಹಚ್ಚನಿ.
ಸಾಲಿ ಕಲಿದ್ಬಿಟ್ಟು ಇಬ್ರು ಏನು ಗುಂಡಾಗಿರಿ ಮಾಡ್ಕೊಂತ ಹೋಗ್ತಾರನ? ಇರಾಕ ಒಬ್ಬಾಕಿ ಅಕ್ಕದನಿ. ನನ್ನಾರ ಯಾರು ನೋಡ್ತಾರ? ಏನ್ ದೊಡ್ಡ ಚಂದಡ್ ಚೆಲ್ವಿ, ಕರ್ಗ ಕಿಸಬಾಯಿ ಎಲ್ಲ ಐತಿ. ನನ್ನ ಯಾರು ನೋಡ್ತಾರ? ಆರ ಕಿಂಡಲ್ ಮಾಡ್ತಾರಪ್ಪ. ದಾಟ್ ಹೊಂಟ್ರ ಸಾಕ, ತಮ್ಮ ತಮ್ಮ ಮ್ಯಾಲ ಹಾಸ್ಕೊಂಡು ಏ ಕರಿ ಏ ಕಿಟ್ಟಿ ಅಂತ ಹಿಂಗೆಲ್ಲ ಮಾತಾಡ್ತಾರ. ಕಾಗಿ ಕಾಗಿ ಕವು ಅಂತ ಹಿಂಗೆಲ್ಲ ಹಾಡ ಹಾಡ್ತಾರ. ಹಂಗದ ಭಾಳ ಬ್ಯಾಸರ ಆಕೇತಿ.
ಯಾವ ಯಾಕ? ಹಾಂ, ಯಾವ ನಿನ್ನ ಕಿಂಡಲ್ ಮಾಡ್ತಾನ? ನಡಿ ತೋರಿಸ್ ನಡಿ. ಹೌದ್ಯಾಕ ತೋರಿಸ್ ನಡಿ, ಒಬ್ಬೊಬ್ಬರನ್ನ ಸುಮ್ಮನೆ ಬಿಡುದಿಲ್ಲ ನೋಡಂತೆ. ನಿಮ್ಮ ತಮ್ಮನ ತಮ್ಮಗಳು ಹೆಂಗದಾರ ಅಂತ ತೋರಿಸ್ತಾನ ಅವ್ರಿಗೆ. ಇನ್ನೊಮ್ಮೆ ನಿನಗೆ ಯಾರು ಅನ್ನೋದಿಲ್ಲ.
ಬ್ಯಾಡ, ನನ್ನಿಂದ ಯಾರು ಜಗಳ ಮಾಡೋದು ಬೇಕಾಗಿಲ್ಲ, ನನ್ನಿಂದ ಹೋಗಿ ಓನ್ಯಾಗ ಯಾರು ಕೆಟ್ಟಾಗೋದು ಬೇಕಾಗಿಲ್ಲ. ನಾನು ಅದಕ್ಕೆ ಲಘು ಮದುವೆ ಆಗಿ ಗಂಡ ಮನೆಗೆ ಹೋಗ್ಬಿಡ್ತೇನೆ. ಯವ್ವ ಲಘುನ ಒಂದು ಚಲೋ ಹುಡುಗನ್ ನೋಡಿ ನನ್ನ ಮದುವೆ ಮಾಡಿಬಿಡ್ರಿ. ನನಗೂ ಮದುವೆ ವಯಸ್ಸಾಗೈತಿ, ಹದಿನೆಂಟು ಮುಗ್ಯಾಕ ಬಂತು, ನನಗೂ ಮದುವೆ ಮಾಡಿಬಿಡ್ರಿ ಸಾಕು. ನನಗೇನು ಓದು ಕಲಿಯೋದು ಎಲ್ಲ ಎರಡು ದಿನ ಅಂತ ಇಲ್ಲೇ ಇರಲಿ. ನೋಡಕ್ಕೆ ಚಂದಿದ್ರ ಅದಾರ ಒಂದು, ನೋಡಕ್ಕೂ ಚಂದಿಲ್ಲ, ನಾನು ಯಾಕೆ ಹಿಂಗೆ ಹುಟ್ಟಿನ್ ಬೇ? ಮಗಳ, ಅದು ದೇವ್ರು ಮಾಡಿದ್ದು, ನಿನಗ ಬೇಕಾದಾರ ಬೇಕಾದ ಅನ್ಲಿ ಏನ, ನೀ ಯಾವ ಗೊಂಜಕ್ಕೆ ಹೋಗ್ಬೇಡ, ಧೈರ್ಯದಿಂದ ಇರು. ಎಷ್ಟು ಧೈರ್ಯ ಇದ್ರೂ ಬೇ ನಂಗೆ ಧೈರ್ಯ ಐತಿ, ಯಾವ ನನ್ನ ಮುಂದೆ ಬಂದು ಅನ್ನಂಗಿಲ್ಲ. ನಂಗೆ ಎಷ್ಟು ಧೈರ್ಯ ಐತಿ ಗೊತ್ತೈತನ? ಆದ್ರೆ ಅವರು ಆಚೆ ಈ ಕಡೆ ನಿಂತಿರ್ತಾರ ದೂರ, ನನ್ನ ಅಲ್ಲಿ ಬರಾತನಂದ್ರ ಸಾಕು, ನಾಲ್ಕು ನಾಲ್ಕು ಮಂದಿ ಕಿಂಡಲ್ ಮಾಡಿ ಮಾಡಿ ಅವ ಅಲ್ಲಿಂದ ಅವಂಗ ಒದ್ರದು, ಇವ್ ಇಲ್ಲಿಂದ ಇವ್ ಒದ್ರದು, ಅದನ್ನ ನೋಡಿ ಎಲ್ಲಿ ಕುಂತಾರೆಲ್ಲ ನಗೋದು ಮಾಡ್ತಾರೆ ಬೇ. ಒಂದ್ ಹೆಣ್ಮಗಳಿಗೆ ಹಿಂಗೆ ಅನ್ನಕತ್ತಾರಂತ ಯಾರು ಇದನ್ನ ಮಾಡ್ಕೊಲ್ಲ, ಅದ ನೋಡ್ ನೋಡ್ ನಗ್ತಾರ ಬೇ. ಅದಕ್ಕೆ ನನಗೆ ಎಲ್ಲಿ ಹೊರಗೆ ಹೋಗಕ್ ಮನಸ್ಸಿಲ್ಲ, ಅದಕ್ಕೆ ನಂಗೆ ಹೊಲಿಗೆ ಕಲಿಯಾಕ ಮನಸ್ಸಿಲ್ಲ. ಸುಮ್ಮ ಇನ್ನೇನೆಲ್ಲ ಹುಡುಗಿಯರ್ ಸೇರಿ ಹೊಂಟೇವೆ, ಆ ಹುಡುಗಿಯರ ಮುಂದೆ ನಾನೊಬ್ಬಕ್ಕೆ ಕರ್ಗವೆ ನನಗ ಅಂತಾರ. ಅಯ್ಯ ನನ್ನ ಮಗಳ, ಭಾಳ ಬೇಸರ ಮಾಡ್ಕೊಬಿಡವ. ಆ ಹಂಗಂತೇಳಿ ಅವಸರ್ಲೆ ಮದುವೆ ಮಾಡಿ ಏನು ಕೊಡಕ್ಕಾಕತ್ತನ? ಅದೇ ನೀರ ಗೊಂಬೆ ಗೊಂಬೆ ಆಟ ಆಡ್ ಮಾಡಕ್ಕ ನೋಡು, ಮೊದಲಿಂದೆಲ್ಲ ಹಾಳಾಗಿ ಹೋಗೈತಿ. ಈಗ ನೋಡಿ ಮಾಡಿ ಚಂದಾಗೆ ಕೊಡ್ಬೇಕು ನನ್ನ ಮಗಳು. ಏನು ಎಲ್ಲ ಜೀವನ ನನ್ನ ಮಕ್ಕಳ ಇಬ್ಬರು ಹುಟ್ಟಾನ ನನ್ನ ಜೀವನ ಮುಂದೆ ಬಂದೈತಿ. ಅವ್ರ ಕಾಲ್ಗು ಕಾಲ್ಗುಂದ್ಲೆ ನಂಗೆಲ್ಲ ಒಳ್ಳೇದಾಗೈತಿ. ನನ್ನಿಬ್ಬರು ಗಂಡು ಮಕ್ಕಳ ನನ್ನ ಇಬ್ಬರು ಜೀವನನ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ನೀ ಏನು ಚಿಂತೆ ಮಾಡಬೇಡ, ಬರ್ರಿ ಬಿಸಿ ಬಿಸಿ ರೊಟ್ಟಿ ಮಾಡೀನಿ ತಿನ್ನಂತ್ರೆ. ಹಾಗಂತ ಯಾರು ಸುಮ್ಮನೆ ಹೋಗಬೇಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ವ್ಯೂಸ್ ಕಮ್ಮಿ ಬರತ್ತಾವ, ಹತ್ತು ಸಾವಿರ ವ್ಯೂಸ್ ಬಂದ್ರನ ಇನ್ನು ಸಂಜೆಗೆ ವಿಡಿಯೋ ಹಾಕ್ತೇನೆ, ಇಲ್ಲಂದ್ರೆ ನಾ ವಿಡಿಯೋನ ಹಾಕಲ್ಲ.